ನಮಸ್ತೆ ಬಲಿಷ್ಠ ಭೋಗಿ ಭಾರತದ ಮನೆಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀರೋ ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ ಹೊಸ ಹೊಸ ನೋಟಿಫಿಕೇಶನ್ನ ಪಡಿತಾ ಹೋಗಿ. ಎಲ್ಲ ನಾನು ಹೇಳುವಂಥದ್ದೆಲ್ಲನೂ ಕೂಡ ಸಾಧಾರಣವಾಗಿ ಎಲ್ಲನೂ ಕೂಡ science based, logical based, practical based ಈ ಥರ ಇರೋಂಥದ್ದನ್ನೇ ನಾನು ನಿಮಗೆ ನನ್ನ ಜ್ಞಾನವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇದ್ದೀನಿ. ಏನೋ ನಾನೇನೋ ಮಹಾಜ್ಞಾನಿ ಅಂತಲ್ಲ, ನಾನೇನು ತಿಳ್ಕೊಂಡಿದ್ದೀನೋ ಅದು ನಿಮ್ಮ ಜೊತೆ ಹಂಚ್ಕೊಂಡು ನೀವು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿಯನ್ನು ಪಡ್ಕೋಬೇಕು ಅನ್ನೋದೇ ನನ್ನ ಆಸೆ. ಓಕೆ, ಇವತ್ತು ಅಷ್ಟಲಕ್ಷ್ಮಿ ಯೋಗದಲ್ಲಿ ಏನು ಅಂತ ನೋಡಿದಾಗ ಒಂದು ಏನು ಅಂತಂದರೆ, ನೀವು ಹೆಚ್ಚಾಗಿ ಹಣವನ್ನು ಅಟ್ರಾಕ್ಟ್ ಮಾಡಬೇಕು ಅಂತ ಅನ್ನೋದಾದರೆ ಇದರಿಂದ ಒಂದು ಲಾಜಿಕ್ ಇದೆ. ಏನಂತ ಅಂತಂದರೆ, ಎಲ್ಲಿ ಶುದ್ಧತೆ ಇರುತ್ತೋ, ಎಲ್ಲಿ ಸುಗಂಧ ಇರುತ್ತೋ ಅಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ತಿಳ್ಕೊಂಬಿಡಿ ಲಾಜಿಕ್ಕು. ಕ್ಲೀನಾಗಿರಬೇಕು, ಅಲ್ಲಿ ಒಂದು ಘಮ ಘಮ ಅಂತ ವಾಸನೆ, ಅಂದರೆ ಪರಿಶುದ್ಧವಾದಂಥ ವಾಸನೆ ಬರ್ತಾ ಇತ್ತು ಅಂತಂತಂದರೆ ಶುದ್ಧವಾದಂತಹ ಮತ್ತು ನಮಗೆ ಆಹ್ಲಾದಕ ಕೊಡುವಂತಹ ಒಂದು ವಾಸನೆ ಇತ್ತು ಅಂತಂದ್ರೆ ಏನಾಗುತ್ತೆ, ಆ ಜಾಗದಲ್ಲಿ ಇರೋಕ್ಕೆ ಇಷ್ಟಪಡ್ತೀವೋ ಇಲ್ವಾ? ಸುವಾಸನೆ ಖಂಡಿತವಾಗ್ಲೂ ಇರ್ತೀವಿ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಪಾಸಿಟಿವ್ ಎನರ್ಜಿಗಳು ಚೆನ್ನಾಗಿ ಬರಬೇಕು ಅಂತ ಅನ್ನೋದಾದಾಗ ಈ ರೀತಿ ಸುವಾಸನೆಯುಕ್ತವಾದಂತಹ ಕೆಲವೊಂದು ವಸ್ತುಗಳನ್ನು ನಮ್ಮ ಜೊತೆ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಆ ಭಾಗದಲ್ಲಿ ಆ ಒಂದು ಇದರಲ್ಲಿ ಏನಾಗುತ್ತೆ, ಪಾಸಿಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಓಕೆ, ಅದರಲ್ಲಿ ಏನು ಅಂತಂತಂದ್ರೆ ಸಾಧಾರಣವಾಗಿ ಏನು ಹೇಳ್ತೇನೆ, ಮೂರು ಅಥವಾ ಆರು ಏಲಕ್ಕಿಗಳನ್ನು, ಮೂರು ಅಥವಾ ಆರು ಏಲಕ್ಕಿಗಳನ್ನು ಏನು ಮಾಡ್ಬೋದು, ಗಂಡಸರಾದರೆ ಅವರ ವ್ಯಾಲೆಟಲ್ಲಿ ಇಟ್ಕೋಬೋದು, ಹೆಂಗಸರಾದರೆ ಅವರ ಪರ್ಸಲ್ಲಿ ಇಟ್ಕೋಬೋದು. ಮತ್ತೊಂದು, ನೀವು ಹಣ ಇಡುವಂಥ ಜಾಗ ಎಲ್ಲಿರುತ್ತಲ್ಲ ಅಲ್ಲೂ ಕೂಡ ಇಡ್ಬೋದು. ಇದನ್ನು ನಾನು ಟಿ ವಿಲಿ ಬರ್ಬೇಕಾದ್ರೆ ಭಾಳಷ್ಟು ಸಲ ಹೇಳಿದ್ದೆ, ಅದನ್ನು ಫಾಲೋ ಮಾಡಿ ಭಾಳಷ್ಟು ಜನ ನೆಕ್ಸ್ಟ್ ನನ್ನ ವರ್ಕ್ಶಾಪ್ಗಳನ್ನ ಅಟೆಂಡ್ ಮಾಡ್ಬೇಕಾದ್ರೆ ಹೇಳ್ತಾರೆ, ಗುರುಗಳೇ ತುಂಬ ಒಳ್ಳೆ ಟಿಪ್ಸ್ ಕೊಟ್ಟರೆ ನಾವು ಇದನ್ನ ಇಡೋಕ್ಕೆ ಶುರು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಹಣವನ್ನು ಆಕರ್ಷಿಸುವಂತಹ ಒಂದು ಶಕ್ತಿ ನಮಗೆ ಗೊತ್ತಿಲ್ಲದೆ ನಮಗೆ ಬಂದುಬಿಡಿದೆ ಅಂತಂತಂದ್ಬಿಟ್ಟು. ಯಾಕಂತಂದರೆ where this is good positive and great vibe is there, there it attracts more and more positive energy. ಒಳ್ಳೆ ಪಾಸಿಟಿವ್ ಎನರ್ಜಿನ ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಸೊ ಇದನ್ನ ಇವತ್ತು ಅಷ್ಟಲಕ್ಷ್ಮಿ ಯೋಗದಲ್ಲಿ ಕೊಡ್ತಾರಂತ ಒಂದು ಟಿಪ್ಸ್ ಅಂತ ಇಟ್ಕೊಳ್ಳಿ. ಓಕೆ, ಸೊ ರಾಶಿಗಳ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದೆ. ಸೊ ಮೇಷರಾಶಿ ಬಗ್ಗೆ ಆಲ್ರೆಡಿ ಮಾತಾಡ್ಬಿಟ್ಟಿದ್ದೀನಿ. ಈಗ ಮಾತಾಡುವಂಥದ್ದು ಯಾವುದು ಅಂತ ಅನ್ನೋದಾದ್ರೆ ವೃಷಭ ರಾಶಿ. ವೃಷಭ ಅಂತಂದ ತಕ್ಷಣ ಏನು ಜ್ಞಾಪಕ ಬರುತ್ತೆ ನಮಗೆ ಅಂತ ಅನ್ನೋದಾದ್ರೆ ಒಂದು ಗೂಳಿ, ಪಗಲಸ್ತಾದ ಕಟ್ಟುಮುಟ್ಟಾದಂಥ ಸೂಪರ್ ಆಗಿರುವಂಥ ಒಂದು ಗೂಳಿ. ಸೊ ಗೂಳಿ ಜ್ಞಾಪಕ ಬರಬೇಕು. ವೃಷಭ ರಾಶಿ ಅಂತಂದ್ರೆ ಗೂಳಿ ಬರುತ್ತೆ. ಈ ಗೂಳಿಯ ವಿಶೇಷತೆಗಳು ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ವೃಷಭ ರಾಶಿಯ ಅಧಿದೇವತೆ ಯಾರು ಅಂತಂತ ನೋಡ್ಕೋಬೇಕು. ಅಧಿದೇವತೆ ಅಂತಂತ ಬಂದಾಗ ಅಥವಾ ರಾಶಿಯಾಧಿಪತಿ ಯಾರು ಅಂತಂದಾಗ ಶುಕ್ರ. ಶುಕ್ರ ಅಂದ್ರೆ ಎಲ್ರಿಗೂ ಗೊತ್ತಿದೆ, ಶುಕ್ರಾಚಾರ್ಯ. ಸೊ ಶುಕ್ರನ ಕೃಪಾ ಕಟಾಕ್ಷ ಇತ್ತು ಅಂತಂದ್ರೆ ಶುಭ ಕಾರ್ಯಗಳು ತುಂಬಾ ಚೆನ್ನಾಗಿ ನಡೆಯುತ್ತೆ ಅಂತ ಅನ್ನೋದು ಕೇಳ್ಪಟ್ಟಿದ್ದೀವಿ. ಹಾಗೇನೆ ಇದರ ದೇವತೆ ಯಾರು ಅಂತಂತಂದಾಗ, ದೇವಿ ಯಾರು ಅಥವಾ ದೈವ ಯಾವುದು ಅಂತ ಬಂದಾಗ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ ಇರುತ್ತೆ. ಹಾಗೇನೆ ಈ ರಾಶಿಯ ಗುಣ ಅಂತಂತಂದಾಗ ಈಗ ಸಾಧಾರಣವಾಗಿ ಹೆಣ್ಣು ಗಂಡು ಹೆಣ್ಣು ಗಂಡು ಅಂತ ಬರುತ್ತಲ್ಲ, ಮೇಷ ಬಂದ್ಬಿಟ್ಟು ಗಂಡಾಗಿತ್ತು, ವೃಷಭ ಬಂದು ಹೆಣ್ಣಾಗಿದೆ. ಅರ್ಥ ಆಯ್ತಲ್ಲ? ಸೊ ಈ ರಾಶಿಯ ವಿಶೇಷಗಳು ಏನೇನು ಅಂತ ನೋಡಕ್ ಹೋದಾಗ ಮೊಟ್ಟ ಮೊದಲಾಗಿ ಇವ್ರು ನೋಡಕ್ ತುಂಬಾ ಸುಂದರವಾಗಿರ್ತಾರೆ. ಕಪ್ಪಗಿದ್ರು ತುಂಬಾ ಲಕ್ಷಣ ಕಾಣಿಸ್ತಾ ಇರ್ತಾರೆ. ಓಕೆ, ತುಂಬಾ ಸುಂದರವಾಗಿರ್ತಾರೆ, ತೇಜಸ್ ಇರುತ್ತೆ. ಇವರು ನೋಡಿದ್ರೆ ಅಟ್ರಾಕ್ಟ್ ಆಗುತ್ತೆ. ಹೆಂಗೆ ಅಂತ ಅನ್ನೋದಾದ್ರೆ, ಈಗ ಸಾಧಾರಣ ಎಲ್ಲೋ ಒಂದು ಗುಂಪಲ್ಲಿದ್ರು ಕೂಡ ಗುಂಪಲ್ಲಿ ಏನೋ ಒಂದು ಚರ್ಚೆ ನಡೀತಾ ಇರುತ್ತೆ ಅಥವಾ ಏನೋ ಒಂದು ವಿಶೇಷತೆ ನಡೀತಾ ಇರುತ್ತೆ, ಏನೋ ಒಂದು ನಡೀತಾ ಇರುತ್ತೆ. ಆದ್ರೂ ಕೂಡ ಇವ್ರೇನಾದ್ರು ಆ ಜಾಗಕ್ಕೆ ಎಂಟ್ರಿ ಕೊಟ್ರೆ ಆ ಜಾಗದ ಗಮ್ಮತ್ತೇ ಬೇರೆ ಆಗ್ಬಿಡುತ್ತೆ. ಆ ಜಾಗದಲ್ಲಿರುವಂಥ ಜನರೆಲ್ಲ ಕೂಡ ಇವ್ರ ಕಡೆಗೆ ಆ ಒಂಥರ ಆಕರ್ಷಿತರಾಗ್ಬಿಡ್ತಾರೆ, ಅಟ್ರಾಕ್ಟ್ ಆಗ್ಬಿಡ್ತಾರೆ, ಎಲ್ಲ ಇವ್ರ ಕಡೆ ನೋಡೋಕೆ ಶುರು ಮಾಡ್ತಾರೆ. ಯಾಕೆ ಅಂತಂದ್ರೆ ಇವರ ಧ್ವನಿ ಕೂಡ ತುಂಬಾ ಇಂಪಾಗಿರುತ್ತೆ, ಧ್ವನಿ ಕೂಡ ತುಂಬಾ ಮೃದುವಾಗಿರುತ್ತೆ. ಹಾಗೂ ಯಾರ ಮನಸ್ಸಿಗೂ ನೋಯಿಸ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ಇವರು ಯಾವತ್ತೂ ಮಾತಾಡೋದಿಲ್ಲ. ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸುವಂಥ ಸಹೃದಯ ಇರುವಂಥವ್ರು ಈ ವೃಷಭ ರಾಶಿಯವರು. ಹಾಗಾಗಿ ಇವ್ರಿಗೆ ಇನ್ನೊಂದೇನಂತಾರೆ, ಗೂಳಿ ಅಂದ್ರೆ ನೋಡಿದೀವಲ್ಲ, ಗೂಳಿ ಹೆಂಗಿರುತ್ತೆ, ಸಖತ್ತಾಗಿರುತ್ತೆ, ಪೊಗದಸ್ತಾಗಿರುತ್ತೆ. ಅದು ಹೆಂಗೆ ಅಂತಂತಂದ್ರೆ ನಾವು ಹೆಂಗ್ ಕಂಪೇರ್ ಮಾಡ್ಬೋದು ನಮ್ಮ ವೃಷಭ ರಾಶಿಗೂ ಮೇಷರಾಶಿಗೂ ಅಂತಂತಂದ್ರೆ, ಮೇಷರಾಶಿ ಬಂದ್ಬಿಟ್ಟು ಈ ಕೆ ಟಿ ಆರ್ ಬೈಕ್ಗಳು ಬರ್ತಾವಲ್ಲ, ಝುಯ್ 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 ಅಂತ ಓಡೋಗ್ಬಿಡ್ತವೆ, ಸಖತ್ ಫಾಸ್ಟ್. ಇದು ಹೆಂಗೆ ಅಂದ್ರೆ ಬುಲೆಟ್ ಥರ ಗಡ್ಡ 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 ಅಂತ ಬರ್ತಾ ಇರ್ತವೆ. ಅಂದ್ರೆ ಅದ್ರ ಗತ್ತು ಗೈರತೆ ಬೇರೆ, ಬುಲೆಟಲ್ಲಿ ಬಂದಾಗ ಅದ್ರ ಗತ್ತು ಗೈರತೆ ಬೇರೆ ಅಲ್ವಾ. ಸೊ ಹಾಗೆ ಈ ವೃಷಭ ರಾಶಿಯವರ ಗತ್ತು ಗೈರತೆಗಳೇ ಬೇರೆ ಇರುತ್ತೆ. ಇವರಿಗೆ ವಿಶೇಷವಾಗಿ ಅಂತಂದ್ರೆ ಉತ್ತಮ ವಾಗ್ಮಿಗಳು ಆಗಿರ್ತಾರೆ, ಬುದ್ಧಿಶಕ್ತಿಗಳಾಗಿರ್ತಾರೆ, ಕಾರ್ಯಸಾಧಕರಾಗಿರ್ತಾರೆ. ಏನ್ ಬೇಕೋ ಜೀವನದಲ್ಲಿ ಬೇಕಾಗಿದ್ದನ್ನ ಸ್ವಪ್ರಯತ್ನದಿಂದ ಪಡೆಯುವಂತ ಒಂದು ಉತ್ತಮವಾದಂಥ ಗುಣ ಯಾರಿಗೆ? ನಮ್ಮ ವೃಷಭ ರಾಶಿಯವರ ವೃಷಭ ರಾಶಿಯವರಿಗೆ ಇರುತ್ತೆ. ಏನ್ ಬೇಕಾಗುತ್ತೆ ಜೀವನದಲ್ಲಿ ಕಷ್ಟಪಡ್ತಾರೆ, ಪಡಿತಾರೆ. ಈಗ ನೋಡಿದೀವಲ್ಲ ಎತ್ತುಗಳು, ಈ ಗೂಳಿಗಳು ನೋಡ್ತಾ ಇದೀವಲ್ಲ, ಗೂಳಿಗಳು ಬೆಳಗಿನ ಸಂಜೆ ತನಕ ಕೆಲಸ ಮಾಡ್ತಾರೆ. ಎತ್ತುಗಳು ಅಷ್ಟೇ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತಾ ಇರ್ತವೆ. ಆ ರೀತಿ ಇವರು ಸದಾ ಕಾರ್ಯಪ್ರವೃತ್ತರಾಗಿರ್ತಾರೆ, ಕಷ್ಟಜೀವಿಗಳಾಗಿರ್ತಾರೆ. ಯಾವುದೇ ರೀತಿಯಾದಂಥ ಅಂಜಿಗೆ ಅಳುಕಿಗೆ ಅಳ್ಕೊಂತಾರಲ್ಲ ಇವರು, ಅಲ್ವಾ? ಸೊ ಈ ರೀತಿ ಇರುವಂಥದ್ದು ಸಾಕಷ್ಟು ಇವರಲ್ಲಿ ಇರುವಂಥ ಒಳ್ಳೆ ಒಳ್ಳೆ ಗುಣಗಳು. ಇವರಲ್ಲಿರುವಂಥದ್ದು ಯಾವ ಒಂದು ಗುಣ ನೆಗೆಟಿವ್ ಅಂತಂತ ನೋಡ್ತಾ ಹೋದಾಗ ಏನಾಗುತ್ತದೆ, ಇವರಿಗೆ ಒಂದು ಸ್ವಲ್ಪ ಮನಸ್ಸು ಸ್ವಲ್ಪ ಬಲಹೀನ ಆಗ್ತಾ ಇರುತ್ತೆ. ಸ್ವಲ್ಪ ಬಲಹೀನ ಆಗುವಂಥ ಮನಸ್ಥಿತಿ ಇವ್ರಿಗೆ ಇರುತ್ತೆ ಅದು. ಅದಾದ್ಮೇಲಿಂದ ಇವರಿಗೆ ದೃಢ ಮನಸ್ಕರಲ್ಲ. ಆಯ್ತಪ್ಪ, ನಾನು ಈ ವಿಚಾರ ತಗೊಂಡೆ, ಈ ವಿಚಾರದಲ್ಲಿ ನಾನು ಕಷ್ಟವೋ ಸುಖವೋ ನಷ್ಟವೋ ನಾನು ಈ ವಿಚಾರ ಮಾಡಲೇಬೇಕು ಅನ್ನೋಂಥ ಒಂದು ದೃಢ ಮನಸ್ಕತೆ ಇವ್ರಿಗಿರೋದಿಲ್ಲ. ಇದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತಂದಾಗ, ನಾವು ಯಾವುದೋ ಒಂದು ವಿಚಾರವನ್ನು ಕೂಲಂಕುಷವಾಗಿ ನೋಡಿ ಅದನ್ನ ಒಂದು ಸಲ ನಿರ್ಧಾರ ತಗೊಂಡ್ಮೇಲೆ ಆ ನಿರ್ಧಾರದಿಂದ ನಾವು ಯಾವುದೇ ಕಾರಣಕ್ಕೂ ಕದಲಬಾರದು. ಕಷ್ಟವೋ ಸುಖವೋ ಅದಲ್ಲಿದ್ದು ನಾವು ಈಸಬೇಕು, ಇದ್ದು ಜಯಿಸಬೇಕು ಅನ್ನೋ ಒಂದು ಮನೋಭಾವದಲ್ಲಿ ಇವ್ರು ಹೋಯ್ತು ಅಂತಾರೆ, ಇವರಿಗೆ ಜಯ ಕಟ್ಟಿಟ್ಟಂತ ಬುದ್ಧಿ.
ಶುಕ್ರ ಇವರ ಅಧಿದೇವತೆ ಆಗಿರೋದ್ರಿಂದ ಶುಕ್ರಾಧಿಪತಿ ಅಂದ್ರೆ ಈ ರಾಶಿ ಅಧಿಪತಿ ಬಂದ್ಬಿಟ್ಟು ಶುಕ್ರ ಆಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ಇವರಿಗೆ ಸಾಧಾರಣವಾಗಿ ಅಲಂಕಾರದ ಬಗ್ಗೆ ಬಹಳ ಒಲವಿರುತ್ತೆ, ಅಲಂಕಾರ ಮಾಡ್ಕೊಳ್ಳೋದ್ರಲ್ಲಿ ಬಹಳ ಒಲವಿರುತ್ತೆ. ಹಾಗೇನೆ ಎಲ್ಲೇ ಹೋದ್ರೂ ಕೂಡ ಏನೇ ಮಾಡಿದ್ರು ಕೂಡ ಟಿಪ್ ಟಾಪ್ ಆಗಿ ಸೂಪರ್ ಆಗಿ ಡೂಪರ್ ಆಗಿ ಬೊಂಬಟ್ಟಾಗಿ ಅಲಂಕಾರವನ್ನ ಮಾಡ್ಕೊಳ್ತಾರೆ. ಗಂಡಾದ್ರೂ ಸರಿ ಹೆಣ್ಣಾದ್ರೂ ಸರಿ. ಗಂಡರು ಬಹಳ ಸ್ಮಾರ್ಟ್ ಆಗಿ ಕಾಣಿಸ್ತಾ ಇರ್ತಾರೆ, ಹೆಣ್ಣಾದ್ರೂ ಅಷ್ಟೇ ಬ್ಯೂ ಬಹಳ ಬ್ಯೂಟಿಫುಲ್ ಆಗಿ ಕಾಣಿಸೋದಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾ ಇರ್ತಾರೆ. ಇವ್ರ ಖರ್ಚು ವೆಚ್ಚಗಳು ಎಲ್ಲಿ ಜಾಸ್ತಿ ಆಗುತ್ತೆ ಅಂತಂದ್ರೆ ಇವ್ರಿಗೂ ಸ್ವಲ್ಪ ಈ ಲಕ್ಸುರಿ ಬುದ್ಧಿ ಜಾಸ್ತಿ, ಅಂದ್ರೆ ವಿಜೃಂಭಿಸ್ಬೇಕು ನನ್ನ ಜೀವನದಲ್ಲಿ. ಯಾಕಂದ್ರೆ ಶುಕ್ರನ ಪ್ರಭಾವ ಜಾಸ್ತಿ ಇರುತ್ತಲ್ಲ, ಹಾಗಿರೋದ್ರಿಂದ ಏನಾಗುತ್ತೆ, ಜೀವನದಲ್ಲಿ ನಾನು ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಇರಬೇಕು ಮಾಡಬೇಕು ಅಂತ ಅನ್ನೋದಕ್ಕೋಸ್ಕರ ಸಾಕಷ್ಟು ಹಣವನ್ನ ಇವರ ಅಲಂಕಾರಕ್ಕೆ ಮತ್ತು ವಿಜೃಂಭಣೆಗೆ ಲಕ್ಸುರಿಗೆನೆ ಖರ್ಚು ಮಾಡ್ತಾ ಹೋಗ್ತಾರೆ. ಈಗ ಹದಿನೈದು ಲಕ್ಷ ರೂಪಾಯಿ ಕಾರ್ ತಗೋಬೋದು ಇವ್ರ ಕೆಪಾಸಿಟಿಗೆ, ಬಟ್ ಏನ್ ಮಾಡ್ತಾರೆ, ಏ ತಗೊಳ್ಳೋ ತಗೋತೀನಿ ಒಂದೇ ಸಲ ಒಳ್ಳೆ ಕಾರ್ ತಗೊಳ್ಳೋ, ಮೂವತ್ತು ಮೂವತ್ತೈದು ಲಕ್ಷ ರೂಪಾಯಿ ತಗೊಂಡ್ಬರೋದು ಮಾಡೋದು. ಇದರಿಂದ ಏನಾಗುತ್ತೆ ಅಂತಂದ್ರೆ ಇವರ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳು ಶುರು ಆಗ್ಬಿಡುತ್ತೆ. ಸೊ ಅದನ್ನ ಸ್ವಲ್ಪ ಯೋಚನೆ ಮಾಡಿ, ಇಲ್ಲ ನನಗೆ ಇಷ್ಟೇ ಆಗುತ್ತೋ ಇಷ್ಟು ತಗೊಳ್ಳೋಣ ಅಷ್ಟೇ. ಹದಿನೈದು ಲಕ್ಷ ಅನ್ನೋದು ಇಪ್ಪತ್ತು ಲಕ್ಷಕ್ಕೆ ಹೋಗ್ಬೋದು, ಬಟ್ ಹದಿನೈದು ಲಕ್ಷ ಅನ್ನೋದು ಮೂವತ್ತೈದು ಲಕ್ಷ ನಲವತ್ತು ಲಕ್ಷಕ್ಕೆ ಹೋಯ್ತು ಅಂತಂದ್ರೆ ಏನಾಗುತ್ತೆ, ಹಣದ ತೊಂದರೆಗಳಿಗೆ ಸಿಗಾಕೊಳ್ಳೋಂಥ ಚಾನ್ಸಸ್ಗಳಿರುತ್ತೆ. ಸೊ ಈ ಒಂದು ತಪ್ಪನ್ನು ಯಾವತ್ತೂ ಕೂಡ ಮಾಡುವಂಥದ್ದು ಬೇಡ ಅಂತ ಇದನ್ನೇ ಕರೆಕ್ಷನ್. ಸೊ ನನ್ನ ಸ್ವಾಭಾವಿಕ ಗುಣಗಳು ಹೀಗಂತೆ, ಇದನ್ನ ನಾನು ಎಲ್ಲೆಲ್ಲಿ ಸರಿ ಮಾಡ್ತಾ ಹೋದ್ರೆ ನನ್ನ ಜೀವನ ಸುಗಮವಾಗಿ ಸುಂದರವಾಗಿ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ನಡೆಯುತ್ತೆ ಅಂತ ತಿಳ್ಕೊಳ್ಳೋಂಥದ್ದೇ ಆಸ್ಟ್ರಾಲಜಿ ಮೂಲಕ ತಿಳಿಸುವಂಥದ್ದು. This is what I ನಾನು ಹೇಳುವಂಥದ್ದು. ಇದು ಬಿಟ್ಟು ಇನ್ನೇನೋ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡ್ರೆ ಏನಾಗುತ್ತೆ? ಏನಾಗಲ್ಲ, ಅರ್ಥ ಆಯ್ತಲ್ಲ? ಅದು ಒಂದು ಮಟ್ಟಕ್ಕೆ. ಬಟ್ ನಿಜವಾಗ್ಲೂ ಅಂತಂತಂದ್ರೆ ಕೋರ್ ಅಂದ್ರೆ ನನ್ನ ಆಂತರ್ಯದಲ್ಲಿ ಬದಲಾವಣೆಗಳನ್ನು ನಾನು ತಂದುಕೊಳ್ತಾ ಹೋಗ್ಬೇಕು, ಮೇಲ್ಗಡೆಗೆಲ್ಲ, not at external level, internal level ನಾನು ಅದನ್ನು ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಮತ್ತೊಂದು, ಇವರು ಉತ್ತಮವಾದಂಥ ಒಂದು ಸಲಹೆಗಾರರು ಕೂಡ ಆಗಿರ್ತಾರೆ. ಯಾಕೆ ಅಂತಂತಂದ್ರೆ ಶುಕ್ರ ಶುಕ್ರ ನಮಗೆ ನಿಮ್ಗೆಲ್ಲರಿಗೂ ಗೊತ್ತು, ಶುಕ್ರಾಚಾರ್ಯರು ಯಾರ ಗುರುಗಳು? ಅಸುರರ ಗುರುಗಳು. ಅವರು ಎಂಥ ಸಂದರ್ಭ ಎಂಥ ಕಠಿಣ ಪರಿಸ್ಥಿತಿ ಬಂದರೂ ಕೂಡ ತನ್ನ ಅಸುರ ಕುಲ ವಂಶವನ್ನ ಕಾಪಾಡೋದಕ್ಕೆ ಏನ್ ಬೇಕಾಗುತ್ತೆ, ಉತ್ತಮವಾದಂಥ ಬುದ್ಧಿಶಕ್ತಿಯನ್ನು ಬಳಸಿ ಅವ್ರನ್ನ ಕಾಪಾಡ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಇವರು ಉತ್ತಮವಾದಂಥ ಸಲಹೆಗಾರರು ಆಗಿರ್ತಾರೆ, ಉತ್ತಮವಾದಂಥ ವಾಗ್ಮಿಗಳು ಆಗಿರ್ತಾರೆ ಅಂತ ಅದನ್ನು ಈಗಾಗಲೇ ಹೇಳ್ಬಿಟ್ಟಿದ್ದೀನಿ. ಮತ್ತೊಂದೇನೆಂದ್ರೆ ಇವ್ರದೆಲ್ಲ ಸಾಫ್ಟ್ ಹಾರ್ಟ್, ತುಂಬಾ ಸಾಫ್ಟ್ ಆಗಿರ್ತಾರೆ, ತುಂಬಾ ಸಾಫ್ಟ್ ಆಗಿರ್ತಾರೆ. ಇವರು ಕೋಪ ಬರುವಂಥದ್ದು ಬಹಳ ಕಡಿಮೆ, ಬಹಳ ಬಹಳ ಕಡಿಮೆ ಕಡಿಮೆ. ಬಟ್ ಕೋಪ ಬಂತು ಅಂತಂದ್ರೆ ಏನ್ ಮಾಡ್ಬೇಕು, ಸರಿಯಾಗಿ ನಿರ್ಧಾರ ತಗೊಂಡ್ರೆ ಮಾಡ್ಬಿಡ್ತಾರೆ. Hit out or get out, ಆ ಥರ ಕ್ಯಾರೆಕ್ಟರ್ಸ್ ಇವತ್ತು. ನಾ ಹೇಳ್ತಿಲ್ಲ ಸಾಫ್ಟ್ ಆಗಿ ಒಳಗಡೆ ಇರಿ, ಬಟ್ ಎಕ್ಸ್ಟರ್ನಲ್ಲಿ ಸಮಯ ಸಂದರ್ಭ ಸಿಚುಯೇಷನ್ಗೆ ತಕ್ಕನಂಗೆ, ಏನು ಆ ಒಂದು ಪರಿಸರಕ್ಕೆ ತಕ್ಕನಂಗೆ ನಿಮ್ಮನ್ನ ನೀವು ತೋರ್ಪಡಿಕೆಯ ಕೋಪವನ್ನು ಕೂಡ ಸ್ವಲ್ಪ ತೋರಿಸ್ಬೇಕಾಗತ್ತೆ. ತೋರ್ಪಡಿಕೆಗೋಸ್ಕರ ನಾವು ಸ್ವಲ್ಪ ಆವಾಜ್ ಕೂಡ ಹಾಕ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಮುಗಿಸ್ಬಿಡ್ತಾರೆ ಜನ, ಅಲ್ವಾ? ಒಳ್ಳೆತನವನ್ನ ಒಳ್ಳೆತನಕ್ಕೆ ಬಳಸ್ಕೊಳ್ಳೋದಕ್ಕಿಂತ ಕೆಟ್ಟವರು ಬಹಳ ಕೆಟ್ಟತನಕ್ಕೆ ಬಳಸ್ಕೊಂಡು ನಮ್ಮನ್ನ ಬಳಸ್ಕೊಂಡು ಹೆಂಗೆ ಅಂತಾರೆ ಬಾಳೆ ಎಲೆ ಥರ ಮಾಡಿ ಬಿಸಾಕ್ಬಿಡ್ತಾರೆ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಆಸ್ಪದವನ್ನ ಕೊಡಬಾರ್ದು. ಓಕೆ, ಈ ಈ ರಾಶಿ ಇರುವಂಥವ್ರು ಯಾವುದು ವೃಷಭ ರಾಶಿ ಇರುವಂಥವ್ರಿಗೆ ಯಾವ್ದಾವ್ದು ಉತ್ತಮವಾದಂಥ ಕೆಲಸಗಳಾಗತ್ತೆ ಅಂದ್ರೆ ಒಳ್ಳೆ ಕಲಾಕಾರರಾಗ್ಬೋದು, ಒಳ್ಳೆ ಆರ್ಟಿಸ್ಟ್ ಆಗ್ಬೋದು, ಒಳ್ಳೆ ಸಿಂಗರ್ ಆಗ್ಬೋದು, ಹಾಗೆಯೇ ಫ್ಯಾಷನ್ ಡಿಸೈನ್ಸಲ್ಲಿ ತುಂಬ ಚೆನ್ನಾಗಿ ಬರ್ಬೋದು, ಅಲಂಕಾರಿಕ ವಸ್ತುಗಳನ್ನ ಇವರು ತುಂಬ ಚೆನ್ನಾಗಿ ವ್ಯಾಪಾರ ವ್ಯವಹಾರದಲ್ಲಿ ಮಾಡ್ಕೊಳ್ತಾ ಹೋಯ್ತು ಅಂತಾರೆ. ಖಂಡಿತವಾಗ್ಲೂ ಕೂಡ ಇವರಿಗೆ ಶ್ರೇಯಸ್ ಅನ್ನೋದು ಇದ್ದೇ ಇರ್ತದೆ. ಏನ್ ಮಾಡ್ಬೇಕು ಇವರು? ಈಗ ಈಗ ನೆಗೆಟಿವ್ಸ್ ಇತ್ತಲ್ಲ, ಅದನ್ನೆಲ್ಲ ಪಾಸಿಟಿವ್ ಮಾಡ್ಕೋಬೇಕು ಅಂತಾರೆ ಏನ್ ಮಾಡ್ಬೇಕು? ಕರೆಕ್ಷನ್ಸ್ಗಳು ಏನ್ ಮಾಡ್ಬೇಕು ಅಂತಂದ್ರೆ ನೀವು ಅದೇ ಹೇಳ್ತಾ ಇರ್ಲಿಲ್ಲ, ಸ್ವಲ್ಪ ಅನ್ಯ ಮನಸ್ಕರಾಗಿರ್ತಾರೆ, ಸ್ವಲ್ಪ ಮನಸ್ಸು ದುರ್ಬಲ ಆಗಿರುತ್ತೆ ಅಂತ. ಬಟ್ ಅದಕ್ಕೆ ಏನ್ ಮಾಡ್ಬೇಕು? ಪಾಸಿಟಿವ್ ಅಫರ್ಮೇಷನ್ಸ್ಗಳನ್ನ ಹೇಳ್ಕೊಳ್ತಾ ಹೋಗ್ಬೇಕು. ಮತ್ತೊಂದು ಏನಂತಂದ್ರೆ ಆ ಯಾರ ಮಾತನ್ನು ಕೇಳಲ್ಲ, ತಾನಾಯ್ತು ತನ್ನ ಬಾಳಾಯ್ತು ಅಂತಿರ್ತಾರೆ. ಇಲ್ಲ, ಒಂದಷ್ಟು ನೀವು ಅಂದುಕೊಳ್ಳುವಂತಹ ಉತ್ತಮರ ಮಾತುಗಳನ್ನ ಕೇಳ್ತಾ ಹೋಗ್ಬೇಕು, ಹಿತೈಷಿಗಳ ಮಾತುಗಳನ್ನ ಕೇಳ್ತಾ ಹೋಗ್ಬೇಕು, ಬುದ್ಧಿವಂತರ ಮಾತುಗಳನ್ನ ಕೇಳಬೇಕು, ಹೃದಯವಂತರ ಮಾತುಗಳನ್ನ ನೀವು ಕೇಳ್ತಾ ಹೋಗ್ಬೇಕು. ಕೇಳ್ತಾ ಹೋದಾಗ ಏನಾಗುತ್ತೆ, ನಿಮ್ಮಲ್ಲಿ ನೀವು ಮಾರ್ಪಾಡುಗಳನ್ನ ತಂದ್ಕೋಬಹುದು, ಉತ್ತಮ ಜೀವನವನ್ನ ಬಾಳ್ಬೋದು. ಈ ಆಡಂಬರ ಜೀವನ ಅಂತಂತ ಹೇಳಿದ್ರಲ್ಲ, ಈ ಆಡಂಬರ ಜೀವನವನ್ನ ಹೆಂಗ್ ಮಾಡ್ಕೋಬಹುದು? ಸಿಂಪ್ಲಿಫೈ ಮಾಡ್ಕೋಬೇಕು. ಇತ್ತ ಬೇಕಾದಷ್ಟು ಇತ್ತ, don't worry, enjoy. ಹಣಕಾಸಿನ ಹಣಕಾಸಿನಲ್ಲಿ ನಿಮಗೆ ತೊಂದರೆಗಳಿತ್ತು ಅಂತಂದ್ರೆ ಅವಾಗ್ಲೂ ಕೂಡ ಆಡಂಬರ ಜೀವನ ನಡೆಸ್ತೀನಿ ಅಂತಂತಂದ್ರೆ ಒಳ್ಳೇದಲ್ಲ ಅದು. ಓಕೆ, ಅದು ಏನಾಗ್ಬಿಡ್ತಾರೆ, ಒಂದಲ್ಲ ಒಂದಿನಕ್ಕೆ ನಿಮ್ಮ ಜೀವನದ ಸುಖ ಶಾಂತಿ ನೆಮ್ಮದಿಗೆ ನೀವಾಗ ನೀವೇ ಇವತ್ತೇ ಬೆಂಕಿ ಇಟ್ಕೊಂಡಂಗೆ ಆಗ್ಬಿಡ್ತದೆ. ಯಾವತ್ತೋ ಒಂದಿನ ಅದು ತಗ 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 ಅಂತ ಉರಿಯಕ್ಕೆ ಶುರು ಆಗ್ಬಿಡುತ್ತೆ. ಒದ್ದಾಡಬೇಕು ಬೇಡ. ಸೊ ಹಣಕಾಸಿನ ಪರಿಸ್ಥಿತಿಯನ್ನು ನೋಡಿಕೊಂಡು ನಿಮ್ಮ ಆಡಂಬರ ಜೀವನವನ್ನು ನಡೆಸುವಂಥದ್ದು ಜಾಣರ ಬುದ್ಧಿವಂತರ ಲಕ್ಷಣ. ಓಕೆ, ಆಮೇಲೆ ಹೇಳಿದಲ್ಲ ಇದನ್ನ ಮಾಡ್ಬೇಕಾಗಿರೋಂಥದ್ದು. ಮತ್ತೊಂದು ಏನಂತಂದ್ರೆ ನಿಜ ಒಳ್ಳೇದು ಏನು ಅಂತಂದ್ರೆ ನೀವು ಎಷ್ಟು ಸುಂದರವಾಗಿ, ಯಾಕಂದ್ರೆ ಏನು ಏನು ಏನಂತಾರೆ ಕಾಸ್ಟ್ಲಿ ಆಭರಣಗಳನ್ನೇ ಹಾಕೋಬೇಕು ಮಾಡಬೇಕು ಅಂತ ಏನಿಲ್ಲ, ಕಾಸ್ಟ್ಲಿ ಬಟ್ಟೆಗಳನ್ನೇ ಹಾಕೋಬೇಕು ಅಂತಿಲ್ಲ, ಕಾಸ್ಟ್ಲಿ ಶೂಸ್ಗಳನ್ನೇ ಹಾಕೋಬೇಕು ಅಂತ ಏನಿಲ್ಲ, ಕಾಸ್ಟ್ಲಿ ವಾಚ್ಗಳನ್ನೇ ಕಟ್ಕೋಬೇಕು ಅಂತ ಏನಿಲ್ಲ. ಏನಿರುತ್ತೋ ಅದರಲ್ಲಿ ಸಿಂಪಲ್ ಆಗಿ ಬ್ಯೂಟಿಫುಲ್ ಆಗಿ ಕಾಣೋ ರೀತಿಯಲ್ಲಿ ನಿಮ್ಮನ್ನ ನೀವು ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡುವಂಥ ಕಲೆ ನಿಮ್ಗೆ ಗೊತ್ತಿರುತ್ತೆ. ಸೊ ಏನಿದೆಯೋ ಅದ್ರಲ್ಲಿ ಮಾಡ್ಕೊಂಡು ಹೋಗುವಂಥದ್ದು ನಿಜವಾಗ್ಲೂ ಬುದ್ಧಿವಂತರ ಲಕ್ಷಣ. ಇದನ್ನ ಪಾಲನೆ ಮಾಡಿ. ನಾನು ಹೇಳೋದೆಲ್ಲ ಹೀಗೇನೆ, ಇನ್ನೆಲ್ಲ ಪೂಜೆ ಮಾಡ್ಕೊಳ್ಳಿ, ಇನ್ನೆಲ್ಲ ಮ ಇದು ಮಾಡ್ಕೊಳ್ಳಿ, ಹೋಮ ಮಾಡ್ಕೊಳ್ಳಿ, ಹವನ ಮಾಡ್ಕೊಳ್ಳಿ, ಅದೆಲ್ಲ ಬೇರೆನೇ ಅದು. ಓಕೆ, ಅದರಿಂದ ನಿಜವಾದ ಪರಿಹಾರ ಸಿಗೋದಾಗಿದ್ರೆ ಇಷ್ಟೊತ್ತಿಗೆ ನಮ್ಮ ಭಾರತ ದೇಶದಲ್ಲಿ ಇದನ್ನೆಲ್ಲ ನಂಬ್ಕೊಂಡು ಮಾಡ್ತಾರೋ ಅಂತ ಜೀವನದಲ್ಲಿ ಕಷ್ಟಗಳೇ ಇರಬಾರ್ದಾಗಿತ್ತು. ಇಲ್ಲ, ಕಷ್ಟಗಳು, ನಷ್ಟಗಳು, ಸಂಕಷ್ಟಗಳು ಜೀವನದ ಅವಿಭಾಜ್ಯ ಅಂಗ. ಹಾಗೆ ಇವುಗಳನ್ನ ನಿಭಾಯಿಸುವಂಥದ್ದು ನಮ್ಮ ನಿಜವಾದ ಒಂದು ಟ್ಯಾಲೆಂಟು, ತಾಕತ್ತು, ನಮ್ಮ ಕೆಪಾಸಿಟಿ. ಇದನ್ನು ನಾವು ಬೆಳೆಸ್ಕೊಳ್ತಾ ಹೋಗ್ಬೇಕು ಅಲ್ವಾ? ಅದನ್ನು ಬೆಳೆಸ್ಕೊಳ್ತಾ ಹೋಗೋಣ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಆರೋಗ್ಯಪೂರ್ಣವಾಗಿ ಎಲ್ಲರೂ ಕೂಡ ಚೆನ್ನಾಗಿ ಬಾಳಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.